ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕುಂಡಲಿನಿ ಅಂದ್ರೆ ಎಷ್ಟು ಕೌತುಕದ ಸಂಗತಿಯೋ ಅಷ್ಟೇ ರಹಸ್ಯಮಯ ವಿದ್ಯೆ ಕೂಡ. kundalini yoga ಸಾಧನೆಗೆ ಶಿಸ್ತು ಸಂಯಮ ಇಲ್ಲದಿದ್ರೆ ಖಂಡಿತವಾಗ್ಲೂ ಒಂದೇ ಒಂದು ಮೆಟ್ಟಿಲೇರೋದಕ್ಕೂ ಸಾಧ್ಯವಿಲ್ಲ. ಕುಂಡಲಿನಿ ಸಾಧನೆಗೆ ಮನಸ್ಸು ಕಠೋರವಾಗಿರಬೇಕು. ಆತ್ಮದ ಪ್ರಯಾಣಕ್ಕೆ ಈ ದೇಹವನ್ನೇ ದಾರಿಯನ್ನಾಗಿ ಮಾಡಬೇಕು. ಆಸೆ, ಬಯಕೆ, ಹಸಿವು ಎಲ್ಲವನ್ನು ತ್ಯಾಗ ಮಾಡಬೇಕು. ಅದು ನಮಗಾಗಿ ನಮ್ಮೊಳಗಿರುವ ಅನಂತ ಚೈತನ್ಯದ ದಿವ್ಯ ದರ್ಶನಕ್ಕೆ ನಮ್ಮನ್ನ ನಾವೇ ಶುಚಿಗೊಳಿಸಿಕೊಳ್ಬೇಕು. ನಾವೆಷ್ಟು ಪರಿಶುದ್ಧರು ಅನ್ನೋದನ್ನ ಎದೆಯೊಳಗೆ ಪಾರದರ್ಶಕವಾಗಿರುವ ದಿವ್ಯಾತ್ಮ ಗಮನಿಸುತ್ತಿರ್ತಾನೆ. ಆ ಸಂದರ್ಭದಲ್ಲಿ ಆಸೆಯ ಬಲೆಯೊಳಗೆ ಬೀಳ್ತಾನಾ ಎಂದು ಪರೀಕ್ಷಿಸ್ತಾನೆ. ಸುಖ ಭೋಗಕ್ಕೆ, ಕಾಮಾದಿ ಬಯಕೆಗಳಿಗೆ ಆಕರ್ಷಿತನಾಗುತ್ತಾನಾ ಎಂದು ಸಮಚಿತ್ತದಿಂದ ವೀಕ್ಷಿಸ್ತಿರ್ತಾನೆ. ಆದರೆ ಅದ್ಯಾವುದಕ್ಕೂ ಬಲಿಯಾಗದೆ ಏಕಚಿತ್ತದಿಂದ ತನ್ನ ಗುರಿಯತ್ತ ಮುನ್ನುಗ್ಗಿದಾಗ ತಾನೇ ತಾನಾಗಿ ಎಲ್ಲವನ್ನೂ ಸರಿಪಡಿಸ್ತಾನೆ ಜೀವಾತ್ಮ. ಅಲ್ಲಿಗೆ ಕುಂಡಲಿನಿ ಶಕ್ತಿಯು ಮುಡಿಗೇರೋದಕ್ಕೆ ಸರ್ವ ಸಿದ್ಧತೆ ಮಾಡಿಕೊಂಡಿರುತ್ತೆ. ಮುಂದೇನಿದ್ರೂ ರಹಸ್ಯಮಯ ಬದುಕಿನ ಅನ್ವೇಷಣೆಗೆ ತಯಾರಾಗಿ ಬಿಡ್ತಾನೆ ಸಾಧಕ. ಅಷ್ಟಕ್ಕೂ ಸಾಧಕ ಸಹಸ್ರಾರ ಚಕ್ರದಲ್ಲಿ ಸಿದ್ಧಿಸಿಕೊಂಡ ನಂತರ ಆತನಿಗೆ ಅಮೃತ ಬಿಂದು ಹೇಗೆ ಪ್ರಾಪ್ತವಾಗತ್ತೆ? ಆ ಅಮೃತ ಬಿಂದುವಿನ ಶಕ್ತಿ ಹಾಗೂ ಆ ಬಿಂದುವಿನಲ್ಲಿ ಅಡಕವಾಗಿರುವ ರಹಸ್ಯವೆಂಥದ್ದು ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಕುಂಡಲಿನಿ ಶಕ್ತಿಯಲ್ಲಿ ಕೊನೆಯ ಸಾಧನೆಗೆ ಸಹಸ್ರಾರ ಚಕ್ರ ಅನ್ನೋದು ಎಲ್ಲರಿಗೂ ತಿಳಿದೇ ಇದೆ. ಆದರೆ ಸಹಸ್ರಾರ ಚಕ್ರ ತಲುಪಿದ ನಂತರ ಸಾಧಕನ ಮುಂದಿರುವ ಕಠಿಣ ಸವಾಲುಗಳು ಮಾತ್ರ ಯಾರಿಗೂ ತಿಳಿದಿರೋದಿಲ್ಲ. ಒಬ್ಬ ವಿದ್ಯಾರ್ಥಿ ವರ್ಷವಿಡೀ ಕಲಿತಿದ್ದನ್ನ ಒಂದು ದಿನ ಪರೀಕ್ಷೆ ಬರೆಯುವಂತೆ ಸಾಧಕನಾದವನು ತನ್ನೆಲ್ಲ ಪರಿಶ್ರಮದಿಂದ ಒಂದೊಂದೇ ಚಕ್ರಗಳನ್ನ ದಾಟಿ ಸಹಸ್ರಾರ ಚಕ್ರ ತಲುಪಿದಾಗ ಸಂಪೂರ್ಣ ಬಾಹ್ಯ ಜಗತ್ತಿನಿಂದ ಬೇರ್ಪಟ್ಟಿರ್ತಾನೆ. ದೇಹ ಮಾತ್ರ ಇಲ್ಲಿ, ಆತ್ಮ ಮತ್ತೆಲ್ಲೋ ಪ್ರಯಾಣದಲ್ಲಿರುತ್ತೆ. ತನ್ನ ಅನಂತ ದೃಷ್ಟಿಯನ್ನ ಬೇರಾವುದೋ ಲೋಕದಲ್ಲೋ ಸತ್ಯಾನ್ವೇಷಣೆಯಲ್ಲೋ ನಿಗೂಢ ಜಗತ್ತಿನಲ್ಲೋ ಅಲೆದಾಡುತ್ತಿರ್ತಾನೆ. ಆದ್ರೆ ಸಹಸ್ರಾರ ಚಕ್ರ ತಲುಪಿದ ನಂತರವೇ ಒಬ್ಬ ಸಾಧಕನ ಪರಿಶ್ರಮ ಬೆಲೆ ತರೋದು. ಅಲ್ಲಿಂದ ಆತನ ಒಂದೊಂದೇ ನಡವಳಿಕೆ, ಒಂದೊಂದು ವಿಷಯಗಳು ಸಂಪೂರ್ಣ ಭಿನ್ನವಾಗಿರ್ತವೆ. ಇಷ್ಟು ವರ್ಷಗಳು ಸಾಧನೆ ಮಾಡಿ ಚಕ್ರಶಕ್ತಿ ಸಿದ್ಧಿಸಿಕೊಂಡದ್ದು ಏನೇನೂ ಇಲ್ಲ ಎನಿಸತೊಡಗುತ್ತೆ. ಯಾಕಂದ್ರೆ ಅದೊಂದು ಅನಂತ ಪಯಣ, ಹುಟ್ಟು ಸಾವುಗಳ ರಹಸ್ಯ ಭೇದಿಸೋ ಪಯಣ, ಜನ್ಮ ಜನ್ಮಾಂತರ ಕರ್ಮಗಳ ಗುಟ್ಟನ್ನ ತಿಳಿದುಕೊಳ್ಳೋ ಪಯಣ, ಜೀವಾತ್ಮ ಪರಮಾತ್ಮರ ನಡುವಿನ ವ್ಯತ್ಯಾಸ ಅರಿಯುವ ಅಗಾಧ ಜ್ಞಾನ ಪಡೆದುಕೊಳ್ಳುವ ಪಯಣವಾಗಿರುತ್ತೆ.
ಅಲ್ಲಿಂದ ಸಾಧಕನಿಗೆ ನಿಜಕ್ಕೂ ಸವಾಲಿನ ಪರೀಕ್ಷೆಗಳೇ. ಯಾಕಂದ್ರೆ ಅವೆಲ್ಲವನ್ನು ಭೇದಿಸಬೇಕಂದ್ರೆ ತನ್ನೊಳಗಿರುವ ಅಮೃತವನ್ನ ಸವಿಯಲೇಬೇಕು. ಸ್ನೇಹಿತರೆ, ಮೊದಲಿಗೆ ಈ ಅಮೃತ ಅಂದ್ರೇನು ಅನ್ನೋದನ್ನ ತಿಳಿದುಕೊಳ್ಳೋಣ. ಸಮುದ್ರ ಮಂಥನದಲ್ಲಿ ಹೊರಬಂದ ಅಮೃತದ ಬಿಂದುವೆ ಜೀವಾತ್ಮನ ಶಕ್ತಿಯಾಗತ್ತೆ. ಅದರಲ್ಲಿ ಮೇಲು ಕೀಳು, ದೊಡ್ಡವನು ಚಿಕ್ಕವನು ಅನ್ನೋ ಭೇದವಿಲ್ಲ. ಜೀವಾತ್ಮನನ್ನ ಯಾರು ಸಾಕ್ಷಾತ್ಕರಿಸಿಕೊಂಡಿರ್ತಾರೋ ಅಂಥವರಿಗೆ ಇಡೀ ಸೃಷ್ಟಿಯ ರಹಸ್ಯವನ್ನ ಭೇದಿಸಿ ಅಗಾಧ ಜ್ಞಾನವನ್ನ ತುಂಬುವವನೇ ಜೀವಾತ್ಮ. ಅದಕ್ಕಾಗಿ ಕಠಿಣ ಪರಿಶ್ರಮ ಬೇಕೇ ಬೇಕು. ಸಮಾಧಿ ಸ್ಥಿತಿಗೆ ಜಾರಿ ಸತತ ಧ್ಯಾನ, ಯೋಗಾಭ್ಯಾಸ, ಚಕ್ರಗಳ ಸಮತೋಲನದಿಂದಾಗಿ ಮಿದುಳನ್ನ ಗ್ರಹಿಸ್ತಾನೆ ಯೋಗಿಯಾದವನು. ಇದು ಹೇಗಂದ್ರೆ, ಪ್ರತಿಯೊಬ್ಬರ ತಲೆಬುರುಡೆಯ ಒಳಭಾಗದಲ್ಲಿ ಲೋಳಿಯ ದ್ರವ್ಯದೊಂದಿಗೆ ಮಿದುಳು ಸಂಸ್ಕರಿಸಲ್ಪಟ್ಟಿರುತ್ತೆ. ನಾವು ಬಿದ್ದಾಗ, ಎದ್ದಾಗ, ಓಡಾಡಿದಾಗ ಅದಾವುದು ಮೆದುಳಿಗೆ ತೊಂದರೆಯುಂಟಾಗೋದಿಲ್ಲ. ಅದೇ ನಾವು ವಿಪರೀತವಾಗಿ ಚಿಂತಿಸಿದಾಗ ಮಿದುಳಿಗೆ ಕೆಲಸ ಕೊಟ್ಟಂತಾಗತ್ತೆ, ಇಡೀ ದೇಹಕ್ಕೆ ಆಯಾಸವಾಗತ್ತೆ. ಅಲ್ಲಿ ಆ ಲೋಳಿಯಂತಹ ದ್ರವ ಮಿದುಳನ್ನ ಒಂದೇ ಸಮನಾಗಿ ಕೇಂದ್ರೀಕರಿಸಲ್ಪಟ್ಟಿರುತ್ತೆ. ಅದಕ್ಕೆ ಸೆರೆಬ್ರೋ ಸ್ಪೈನಲ್ ಲಿಕ್ವಿಡ್ ಎನ್ನುತ್ತಾರೆ. ಈ ದ್ರವವು ಮೆದುಳಿನ ಆಕಾರದಂತೆಯೇ ಅದರ ಮೇಲ್ಮೈ ಮೇಲೆ ಒಂದು ಪದರವನ್ನ ನಿರ್ಮಿಸಿಕೊಂಡು ಮೆದುಳನ್ನ ಕಾಪಾಡ್ತಿರುತ್ತೆ. ಇಡೀ ದೇಹದ ನರನಾಡಿಗಳನ್ನ ಕಂಟ್ರೋಲ್ ಮಾಡುವ ಶಕ್ತಿಯನ್ನ ಮೆದುಳಿಗೆ ತುಂಬುತ್ತೆ. ಒಂದು ರೀತಿ ವಾಹನದಲ್ಲಿರುವ ಆಯಿಲ್ನಂತೆ ಈ ದ್ರವ ಕೆಲಸ ಮಾಡುತ್ತೆ. ಅದೇ ದ್ರವ ಒಬ್ಬ ಸಾಧಕನ ಅಂತಿಮ ಪಯಣದ ಗುಟ್ಟನ್ನ ರಟ್ಟು ಮಾಡುತ್ತೆ. ಸತ್ಯದ ಹುಡುಕಾಟದಲ್ಲಿದ್ದವನಿಗೆ ಅಮೃತ ಬಿಂದುವಾಗಿ ಪಾಪ ಕರ್ಮಗಳ, ಜನ್ಮ ಜನ್ಮಾಂತರಗಳ ಸಂಪೂರ್ಣ ಅರಿವನ್ನ, ಜ್ಞಾನವನ್ನ ತುಂಬುತ್ತೆ. ಈ ಒಂದು ಮಹತ್ತರ ಸಾಧನೆಗೆ ಸಾಧಕ ಇನ್ನಿಲ್ಲದ ಪಾಡು ಪಡಬೇಕಾಗತ್ತೆ. ಅಷ್ಟು ಬೇಗ ಒಲಿಯೋದಿಲ್ಲ. ಪ್ರತಿದಿನವೂ ಪ್ರತಿ ಕ್ಷಣವೂ ಅಗ್ನಿ ಪರೀಕ್ಷೆ ಇದ್ದಂತೆ ಸಾಧಕರಿಗೆ. ಹೀಗೆ ಸತತ ಧ್ಯಾನ ಯೋಗಾಭ್ಯಾಸದಿಂದ ಇಡೀ ದೇಹದ ಉಷ್ಣತೆಯೆಲ್ಲವನ್ನೂ ಸಾಧಕನ ತಲೆಯಲ್ಲಿ ಕೇಂದ್ರೀಕರಿಸುತ್ತೆ. ಆತನ ಮುಂದಿರುವ ಕೊನೆಯ ಹಂತವೇ, ಕೊನೆಯ ಚಕ್ರವೇ lalana chakra. ಅಷ್ಟಕ್ಕೂ lalana chakra ಅಂದ್ರೇನು ಅನ್ನೋದನ್ನ ಮೊದಲು ತಿಳ್ಕೊಳ್ಳೋಣ. ತಾಲೋ ಚಕ್ರ ಅಂತ ಕರೆಯಲ್ಪಡುವ ಲಲನಾ ಚಕ್ರವು ಅಂಗುಳಿನ ಮೂಲದಲ್ಲಿ ಅಥವಾ ಬಾಯಿಯ ಹಿಂಭಾಗದಲ್ಲಿದೆ. ಆ ಬಿಂದುವಿನಿಂದ ಅಮೃತವು ಬಿದ್ದ ನಂತರ ಅದು ವಿಶುದ್ಧ ಚಕ್ರವನ್ನ ಶುದ್ಧೀಕರಿಸಲು ಲಲನಾ ಚಕ್ರದಲ್ಲಿ ಸಂಗ್ರಹವಾಗತ್ತೆ. ಕೇಚರಿ ಮುದ್ರೆ ಅಂದ್ರೆ ನಾಲಗೆಯನ್ನ ಹಿಮ್ಮುಖವಾಗಿ ಮಡಿಸಿ ಅಮೃತವನ್ನ ಸವಿಯುವುದು. ಆ ಮೂಲಕ ಲಲನ ಚಕ್ರದಿಂದ ವಿಶುದ್ಧಿ ಚಕ್ರಕ್ಕೆ ಅಮೃತ ಸವಿಯಲು ನಿರ್ದೇಶಿಸುತ್ತೆ. ಒಂದು ವೇಳೆ ವಿಶುದ್ಧ ಚಕ್ರವು ನಿಷ್ಕ್ರಿಯವಾಗಿದ್ರೆ ಅಮೃತವು ನೇರವಾಗಿ ಮಣಿಪುರ ಚಕ್ರಕ್ಕೆ ಬೀಳುತ್ತೆ. ಆಗ ಮಣಿಪುರ ಚಕ್ರ ಆ ಅಮೃತವನ್ನ ಸವಿದ್ರೆ ಸಾಧಕನ ಅವನತಿ ಸಂಭವಿಸುತ್ತೆ.
ಹಾಗಾಗಿ ಹಠಯೋಗವು ಅಮೃತವನ್ನ ನಿಯಂತ್ರಿಸೋದ್ರಿಂದ ಜೀವಿತಾವಧಿಯನ್ನ ಹೆಚ್ಚಿಸುತ್ತೆ. ಈ ಸಮಯದಲ್ಲಿ ನಾನಾ ಯೋಗ ಭಂಗಿಗಳಲ್ಲಿ ಸಾಧನೆ ಮಾಡ್ತಾರೆ ಸಾಧಕರು. ಈ ಅಮೃತವನ್ನ ಮೊದಲು ಋಗ್ವೇದದಲ್ಲಿ ಉಲ್ಲೇಖಿಸಲಾಗಿದೆ. ಅಪಾಮ ಸೋಮಂ ಅಮೃತ ಅಭೂಮ ಅಗನ್ಮ ಜ್ಯೋತಿರ್ ಅವಿಧಮ ದೇವನ್ ಕಿಂ ನೂನಂ ಅಸ್ಮಾನ್ ಕೃಣವದ್ ಆರತಿಹಿ ಕಿಂ ಉ ದೂರ್ತಿರ್ ಅಮೃತ ಮರ್ತಸ್ಯ ಎಂದು ಉಲ್ಲೇಖಿಸಿದೆ. ಅಂದ್ರೆ ಸೋಮವನ್ನು ಕುಡಿದು ಅಮರರಾದೆವು, ನಾವು ಬೆಳಕನ್ನ ಕಂಡೆವು, ದೇವರ ಅಸ್ತಿತ್ವವನ್ನ ಕಂಡುಕೊಂಡೆವು. ಈಗ ಶತ್ರುಗಳು ನಮಗೆ ಹಾನಿ ಮಾಡಲು ಹೇಗೆ ಸಾಧ್ಯ? ಯಾವುದು ಅಮರ, ಯಾವುದು ಮರ್ತ್ಯ, ಎಲ್ಲವೂ ಮನುಷ್ಯನ ಮೋಸ ಎಂದಾಗತ್ತೆ. ಬಿಂದು ಎಂಬುದು ಆಜ್ಞಾಚಕ್ರದ ಮೇಲೆ ಮತ್ತು ಸಹಸ್ರಾರ ಚಕ್ರದ ಕೆಳಗೆ ಇರುವ ತಲೆಯ ಹಿಂಭಾಗದಲ್ಲಿ ಒಂದು ಚುಕ್ಕೆ. ಬಿಂದು ಅಮೃತದ ಉಗ್ರಾಣವಿದ್ದಂತೆ. ಅದು ಜೀವನವನ್ನ, ಆಯಸ್ಸನ್ನ ವಿಸ್ತರಿಸುತ್ತೆ. ಬಿಂದುವು ಎಲ್ಲವನ್ನೂ ಅದರ ಅವ್ಯಕ್ತ ರೂಪದಲ್ಲಿ ಅಥವಾ ಎಲ್ಲದರ ಸೂಕ್ಷ್ಮ ರೂಪ ಎಂದು ವಿವರಿಸಲಾಗಿದೆ. ಸ್ಥೂಲ ಕಾಯವೇ ನಮ್ಮ ಸುತ್ತಲಿನ ವಿಶ್ವ. ಮನುಷ್ಯನ ಹಿಂದಿನ ಜೀವಿತಾವಧಿಯ ಅನುಭವ ಮತ್ತು ನೆನಪುಗಳೆರಡರಲ್ಲೂ ಎಲ್ಲ ಕರ್ಮಗಳ ಭಂಡಾರವೇ ಬಿಂದು. ಬಿಂದು ಪದದ ಅರ್ಥ ವಿಸಾಗರ ಎಂದು, ಅಂದರೆ ಹನಿ ಬೀಳುವಿಕೆ. ಬಿಂದುವಿನ ಪ್ರಾತಿನಿಧ್ಯವನ್ನ ಅರ್ಧ ಚಂದ್ರನಿಗೆ ಹೋಲಿಕೆ ಮಾಡಲಾಗಿದೆ. ಅದನ್ನೇ ಒಂದು ಹನಿ ಎನ್ನುತ್ತಾರೆ. ಇದರಿಂದಲೇ ವಿಶುದ್ಧಿ ಚಕ್ರಕ್ಕೆ ಹನಿಯಂತೆ ಅಮೃತವನ್ನ ತೊಟ್ಟಿಕ್ಕತ್ತೆ. ಈ ಬಿಂದುವೇ ಅಂತಿಮ ಮೂಲ. ಅದರಲ್ಲಿ ಎಲ್ಲ ವಿಷಯಗಳು ಪ್ರಕಟವಾಗ್ತವೆ. ಬಯಸಿದ್ದೆಲ್ಲವೂ ಜ್ಞಾನಕ್ಕೆ ಗೋಚರವಾಗತ್ತೆ, ನಂತರ ಮಾಯವಾಗತ್ತೆ. ಪದ ಮತ್ತು ಅರ್ಥದ ಸೃಷ್ಟಿಗೆ ಬಿಂದುವೇ ಕಾರಣ. ತಕ್ಷಣವೇ ಪ್ರವೇಶಿಸಿ ಮರುಕ್ಷಣವೇ ಒಂದರಿಂದ ಇನ್ನೊಂದನ್ನ ಬೇರ್ಪಡಿಸುತ್ತೆ. ಆ ಬಿಂದುವಿನಿಂದಲೇ ಗಾಳಿ, ಬೆಂಕಿ, ನೀರು, ಭೂಮಿ ಮತ್ತು ವರ್ಣಮಾಲೆಗಳ ಅಕ್ಷರಗಳು ಬಂದಿವೆ. ಬ್ರಾಹ್ಮಣರು ಅತಿ ಹೆಚ್ಚಾಗಿ ತಲೆಯ ಹಿಂಭಾಗದಲ್ಲಿ ಒಂದಷ್ಟು ಕೂದಲಿನ ಎಳೆಯನ್ನ ಬಿಡ್ತಾರೆ. ಆ ಬುಡವನ್ನೇ ಶಿಖಾ ಎಂದು ಕರೆಯಲಾಗತ್ತೆ. ಶಿಖಾ ಎಂದರೆ ಬೆಂಕಿಯ ಜ್ವಾಲೆ ಎಂದರ್ಥ. ಜ್ವಾಲೆಯು ಕರ್ಮಗಳ ಜ್ವಾಲೆ ಅಥವಾ ಹಿಂದಿನ ಜನ್ಮ ರೂಪಿಸುವ ಗುಪ್ತ ಕರ್ಮಗಳನ್ನು ಸೂಚಿಸುತ್ತೆ. ತಂತ್ರದಲ್ಲಿ ಬಿಂದುವಿನ ಸಂಕೇತವು ಹುಣ್ಣಿಮೆಯ ಅರ್ಧಚಂದ್ರನಂತೆ. ಈ ಚಿಹ್ನೆಯು ಬಿಂದುವಿನ ಕಾಲ ಅಥವಾ ಚಂದ್ರನ ಭ್ರಮಣದೊಂದಿಗಿನ ನಿಕಟ ಸಂಬಂಧವನ್ನು ಹೊಂದಿದೆ. ಇದು ಮಾನವನ ದೇಹವಿದ್ದಂತೆ. ಇರುಳಿನ ಆಗಸವು ಸಹಸ್ರಾರದ ಅನಂತತೆಯನ್ನ ಸಂಕೇತಿಸುತ್ತೆ. ಓಂನ ಚಿಹ್ನೆಯು ಬಿಂದುವಿನ ಪ್ರಾತಿನಿಧ್ಯವನ್ನ ಒಳಗೊಂಡಿದೆ. ಇದು ಚಂದ್ರನ ಮೇಲೆ ಒಂದು ಸಣ್ಣ ಬಿಂದುವಿದ್ದಂತೆ. ಈ ಬಿಂದುವಿನ ಸ್ರವಿಸುವಿಕೆಯನ್ನ ನಿಯಂತ್ರಿಸಿದ್ರೆ ಯೋಗಿಗಳು ಕೇವಲ ಅಮೃತ ಸವಿಯುತ್ತಲೇ ಸಾವಿರಾರು ವರ್ಷಗಳು ಬದುಕಬಹುದು ಎಂದು ಹೇಳಲಾಗತ್ತೆ.
ಈ ಬಿಂದು ಅಮೃತವನ್ನ ಉತ್ಪಾದಿಸುವುದರ ಜೊತೆಗೆ ವಿಷವನ್ನು ಉತ್ಪಾದಿಸುತ್ತೆ. ಆದರೆ ಹಠಯೋಗದ ಮೂಲಕ ಹತೋಟಿಯಲ್ಲಿಟ್ಟರೆ ಮಾತ್ರ ವಿಷ ನಿಯಂತ್ರಣವಾಗುತ್ತಂತೆ. ಇಲ್ಲದಿದ್ರೆ ಇದುವೇ ಸಾಧಕನಿಗೆ ಮೃತ್ಯುವಾಗಿ ಪರಿಣಮಿಸುತ್ತೆ. ಈ ಬಿಂದುವೇ ಸೃಷ್ಟಿಯ ಮೂಲವೆಂದು ಪರಿಗಣಿಸಲಾಗಿದೆ. ಏಕತ್ವವು ಮೊದಲು ಪ್ರತ್ಯೇಕ ರೂಪಗಳನ್ನ ಉತ್ಪಾದಿಸಲು ಸ್ವತಃ ವಿಭಜಿಸುತ್ತೆ. ಬಿಂದು ಎಂಬ ಪದವನ್ನ ಸಂಸ್ಕೃತದ ಬಂಧಿ ಎಂಬ ಮೂಲ ಪದದಿಂದ ಗುರುತಿಸಬಹುದು. ಇದರರ್ಥ ವಿಭಜಿಸುವುದು ಎಂದಾಗತ್ತೆ. ಸಂಸ್ಕೃತದಲ್ಲಿ ಇದನ್ನ ಚಿದ್ಗಾನ ಎಂದು ವ್ಯಾಖ್ಯಾನಿಸ್ತವೆ. ಯಾಕಂದ್ರೆ ಅದರ ಜ್ಞಾನವು ಮಿತಿ ಇಲ್ಲದ ಪ್ರಜ್ಞೆಯಲ್ಲಿವೆ. ಬಿಂದುವನ್ನ ಸಂಪೂರ್ಣ ಶೂನ್ಯ ಸ್ಥಿತಿಯ ಹೆಬ್ಬಾಗಿಲು ಎಂದು ಪರಿಗಣಿಸಲಾಗತ್ತೆ. ಹಾಗಾಗಿ ವಿಶುದ್ಧಿ ಚಕ್ರವನ್ನ ಸಕ್ರಿಯಗೊಳಿಸಲು ಲಲನಾ ಚಕ್ರವೇ ಮೂಲ ಕೀಲಿಕೈ ಇದ್ದಂತೆ. ಇಷ್ಟೆಲ್ಲ ಆಗೋದ್ರೊಳಗೆ ಭ್ರೂ ಮಧ್ಯದಲ್ಲಿ ಮೂರನೇ ಕಣ್ಣು ಜಾಗೃತವಾಗಿರತ್ತೆ. ಕಣ್ಣುಗಳನ್ನ ಮುಚ್ಚಿ ಹುಬ್ಬುಗಳನ್ನ ಸ್ವಲ್ಪ ಮೇಲಕ್ಕೆತ್ತಿ ಹುಬ್ಬುಗಳ ಮಧ್ಯದ ಕಡೆಗೆ ಒಳಜ್ಞಾನವನ್ನ ತಿರುಗಿಸಿ ಹಲ್ಲು ಮತ್ತು ಒಸಡುಗಳು ಸೇರುವ ಜಾಗಕ್ಕೆ ನಾಲಿಗೆಯ ತುದಿ ನಿಧಾನವಾಗಿ ಒತ್ತುತ್ತೆ. ಆಜ್ಞಾ ಬಂಧವು lalana chakra, ವಿಶುದ್ಧಿ ಚಕ್ರ ಮತ್ತು ಮೂರನೇ ಕಣ್ಣುಗಳನ್ನ ಸಂಪರ್ಕಿಸುತ್ತೆ ಮತ್ತು ಸುಷುಮ್ನ ನಾಡಿಯ ಜೊತೆಗೆ ಪ್ರಾಣವನ್ನ ಪ್ರವೇಶಿಸಲು ಸಹಾಯ ಮಾಡುತ್ತೆ. ಆಗ ಆ ಶಕ್ತಿ ಮೂರನೇ ಕಣ್ಣಿನಲ್ಲಿ ಒಂದಾಗಲು ಸಹಾಯ ಮಾಡುತ್ತೆ. ಆಜ್ಞಾ ಬಂಧವು ನಿಶ್ಚಲತೆ ಮತ್ತು ಅರಿವಿನ ಜಾಗವನ್ನ ಸೃಷ್ಟಿಸುತ್ತೆ. ಆಗ ಇಡೀ ಬ್ರಹ್ಮಾಂಡದ ಸತ್ಯ, ಸೃಷ್ಟಿ, ಲಯ ಎಲ್ಲವೂ ಅರಿವಿಗೆ ಬರುತ್ತಾ ಮೂಕನಂತಾಗಿ ಬಿಡ್ತಾನೆ. ಮಾಯೆ ಯಾವುದು, ನಶ್ವರ ಯಾವುದು, ಶಾಶ್ವತ ಎಲ್ಲಿ ಹೋದು, ಅನಂತನಾರು ಎಂಬುದರ ಸಂಪೂರ್ಣ ಮನದಟ್ಟಾಗತ್ತೆ. ಆಗ ತನ್ನ ಬದುಕಿಗೆ, ಪಾಪ ಕರ್ಮಗಳ ಕೊಂಡಿಗೆ, ಹುಟ್ಟು ಸಾವಿನ ಚಕ್ರಕ್ಕೆ ವಿದಾಯ ಹೇಳುತ್ತಾ ಬದುಕಿರುವಷ್ಟು ದಿನ ಪರರಿಗಾಗಿ ಬದುಕಿ ಪ್ರೀತಿಯನ್ನೇ ಉಸಿರಾಗಿಸಿಕೊಂಡು ಬಿಡ್ತಾನೆ. ಇವೆಲ್ಲವನ್ನ ಸಾಧಿಸಿದವನು ಭಗವಂತನೇ ಆಗಿಬಿಡ್ತಾನೆ. ಆತನ ನೋಟವೆಲ್ಲ ದೇವಮಯ, ಆತನ ದೃಷ್ಟಿ ಎಲ್ಲವೂ ಸಂಕಟಹರಣವೇ ಆಗಿಬಿಡುತ್ತೆ. ಈ ಬ್ರಹ್ಮಾಂಡದ ಶಕ್ತಿಯನ್ನೇ ಸಾಧಿಸಿದ ಬ್ರಹ್ಮನಾಗಿ ಬಿಡ್ತಾನೆ. ನಮ್ಮಂತಹ ಹುಲುಮಾನವರು ಮಾತ್ರ ಆ ದಿವ್ಯ ತೇಜಸ್ಸಿನ ವ್ಯಕ್ತಿಯನ್ನ ಕಂಡೊಡನೆ ಕೈ ಮುಗಿದು ತಮ್ಮ ಪಾಪ ಕರ್ಮಗಳನ್ನ ನಿವಾರಿಸುವಂತೆ ಆರಾಧಿಸ್ತೀವಿ, ಪ್ರಾರ್ಥಿಸ್ತೀವಿ, ಗುಡಿ ಗೋಪುರ ಕಟ್ಟಿ ಸಲಹು ನನ್ನಪ್ಪನೆಂದು ಶರಣಾಗ್ತೀವಿ. ಅಲ್ಲಿಗೆ ಆ ದಿವ್ಯ ಮಾನವ ಅಮರನಾಗಿ ತನ್ನ ಬೇಡಿ ಬರುವ ಭಕ್ತರನ್ನ ಪೊರೆಯುತ್ತಾ ಅಲ್ಲಿಯೇ ನೆಲೆ ನಿಲ್ತಾನೆ. ಅವನೇ ಜೀವಾತ್ಮ ಪರಮಾತ್ಮನಾಗಿ ಬಿಡ್ತಾನೆ. ಇವಿಷ್ಟು ಕುಂಡಲಿನಿ ಶಕ್ತಿಯ ಕೊನೆ ಹಂತವಾದ ಅಮೃತ ಬಿಂದುವಿನ ಶಕ್ತಿ ಹಾಗೂ ರಹಸ್ಯದ ಬಗ್ಗೆ ಸಣ್ಣದಾದ ಮಾಹಿತಿಯಷ್ಟೇ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.